ಹೊಸಕೋಟೆ ಮಹಾದೇವ ಕಾಲೇಜಿನಲ್ಲಿ ಭೀಮ ಚಿತ್ರತಂಡದಿಂದ ವಿದ್ಯಾರ್ಥಿಗಳಿಗೆ ಫೇರ್ವೆಲ್ ಪೇಷಸ್ ಡೇ ಆಚರಣೆ ಮಹಾದೇವ ಕಾಲೇಜ್ ಆಫ್ ಕಾಮರ್ಸ್ ಪೇರ್ವೆಲ್ ಪೇಷರ್ ಡೇ ಕಾರ್ಯಕ್ರಮವನ್ನು ಭೀಮ ಚಿತ್ರದ ಖಲನಾಯಕ ಡ್ರಾಗನ್ ಮಂಜು ಹಾಗೂ ಜಾಕ್ ಅವರು ಉದ್ಘಾಟನೆ ಮಾಡಿದರು ನಂತರ ಮಾತನಾಡಿದ ಡ್ರಾಗನ್ ಮಂಜು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆ ಗಮನಹರಿಸಬೇಕು ಯಾರು ಈ ಸಮಯದಲ್ಲಿ ವಿದ್ಯೆಗೆ ಪ್ರಾಮುಖ್ಯತೆ ನೀಡುತ್ತಾರೆ ಅವರು ಮುಂದೆ ಒಂದು ದಿನ ಸಮಾಜ ಗುರುತಿಸಿ ಸನ್ಮಾನ ಮಾಡುತ್ತದೆ ಭೀಮ ಚಿತ್ರದಲ್ಲಿ ತೋರಿಸಿದಂತೆ ಯಾರು ಸಹ ಇತರೆ ಚಟಗಳಿಗೆ ಬಲಿಯಾಗಬೇಡಿ ಅದು ಇಡೀ ಜೀವನವನ್ನೇ ಹಾಳು ಮಾಡುತ್ತದೆ ಎಂದು ಸಲಹೆ ನೀಡಿದರು ಒಂದು ಚಿಕ್ಕ ಅಡ್ವೈಸ್ ಮಾಡಿ ಇವಾಗ ಒಂದು ಸಣ್ಣ ಆಟೋಗ್ರಾಫ್ ಅಂತ ನೆನಪಿನ ಇವಾಗ ಸೈನ್ ಮಾಡಿದೆ ಕಾಣೋದಿಲ್ಲ ನಾನು ಜಸ್ಟ್ ತುಂಬ ವರ್ಷಗಳು ಆಯಿತು ನಾನು ಸೈನ್ ಮಾಡ್ಲಿಕ್ಕೆ ಹೋಗಿ ಯಾಕಂದ್ರೆ ಓದ ಅರ್ಧಲ್ಲಿ ಬಿಟ್ಟಿದ್ದಕ್ಕೆ ಸೊ ನಾವಿಲ್ಲೆಲ್ಲ ನಿತ್ತಿದ್ದೀವಿ ಅಂದರೆ ಸಾರಿ ಹೇಳಿದಾಗ ಕಷ್ಟಪಟ್ಟಿದ್ದೀವಿ ತುಂಬಾ ದೇವ್ರು ಎಲ್ಲೋ ಜಾಲಿ ಕೊಡ್ತಾರೆ ಆಮೇಲೆ ಮನೆಗೆ ಹೋದ್ಮೇಲೆ ಆಮೇಲೆ ಎಲ್ಲ ಖಾಲಿ ಆಗುತ್ತೆ ಸೊ ಓದು ತುಂಬ ಮುಖ್ಯ ಅಂತ ಒಂದು ಸ್ಕೂಲ್ ಕಾಲೇಜ್ ಬಿಟ್ಟು ಹೊರಡೇ ಗೊತ್ತಾಯ್ತು ಸೆಕೆಂಡ್ ಯು ಬಿಟ್ಟು ಯಾಕಂದರೆ ತುಂಬ ಓದೋರು ಚೆನ್ನಾಗಿ ಹೋಗ್ತಾ ಇರ್ತಾರೆ ಓದಿಲ್ಲದೆ ಇರೋರು ಎಲ್ಲೋ ಒಂದ್ ಕಡೆ ದುಡ್ಕೊಂಡು ಏನೋ ಹೋಗ್ ಮಾಡ್ತಾ ಇರ್ತಾರೆ ಸೊ ಓದೋರು ಬಂದು ತುಂಬ ದೊಡ್ಡ ದುಡಿಮೆ ಅದು ಯಾರು ಕೊಡಕೋಗಲ್ಲ ಈ ಸ್ಕೂಲ್ ಕಾಲೇಜ್ ಲೈಫ್ಗೆ ನಿಮ್ಮ ಲೈಫ್ನೇ ನೀವು ಕೊಟ್ಟರು ಅದು ಬಂದ್ಬಿಟ್ಟು ಈಕ್ವಲ್ ಆಗೋಲ್ಲ ಸೊ ಇವಾಗ ದಯವಿಟ್ಟು ಓದಿ ಈ ಜಾಲಿ ಮಾಡಲೇಬೇಕು ಓದ್ಕೊಂಡು ಜಾಲಿ ಮಾಡಬೇಕು ಜಾಲಿನೇ ಲೈಫ್ ಆದರೆ ಒಂಟೈ ಎಲ್ಲ ಗಾಲಿನೇ ನಾವೆಲ್ಲೋ ಇವಾಗ ಬಂದಿದ್ದೀವಿ ಸೆಲೆಬ್ರಿಟಿ ನಾವೆಲ್ಲ ಸೆಲೆಬ್ರಿಟಿ ಇಲ್ಲ ಇಲ್ಲ ಮೊನ್ನೆ ಈ ಫಿಲಮ್ ಸ್ಟಾರ್ಟ್ ಮಾಡೋಕಿಲ್ಲ ಮುಂಚೆಲ್ಲ ವಿಡಿಯೋಲ್ಲಿದ್ದೀವಿ ನಾವು ಸರ್ ಹೇಳ್ದಂಗೆ ಸೊ ಇವಾಗ ಬಂದಿದ್ದು ಒಂದು ಚಾನ್ಸ್ ಅಲ್ಲ ದೇವರು ಎಲ್ಲೋ ಒಂದು ಕಡೆಯಿಂದ ಆಶೀರ್ವಾದ ಮಾಡ್ತಾರೆ ಅಷ್ಟೇ ಸೊ ಪ್ರಯತ್ನ ಇರಬೇಕು ಇಟ್ಸಿಟ್ ಮಾಡಿ ಇದು ಯಾವುದು ಗಿಟ ಏನೋ ಕಲ್ತ್ಕೊಂಡುಬೇಡಿದೆ ಯಾಕಂದರೆ ಮೂವಿಲಿ ನೋಡಿರ್ಬೋದು ನಾವೆಲ್ಲ ಸ್ಮೋಕ್ ಮಾಡೋದು ಇನ್ನೊಂದು ಇನ್ನೊಂದು ಮಾಡೋದಲ್ಲ ಅದೆಲ್ಲ ಯಾವುದು ನಾವಿಲ್ಲ ಯಾಕಂದ್ರೆ ಸೊ ಅದೆಲ್ಲ ಟ್ರೈನಿಂಗ್ ತೊಗೊಳ್ತೀವಿ ಅದಕ್ಕೂ ಸೊ ಟ್ರೈನಿಂಗ್ ತಗೊಂಡೆ ನಾನು ಒಂದು ತಿಂಗಳು ನಿದ್ರೆ ಮಾಡೋಕ್ಕಾಗಲಿಲ್ಲ ನನಗೆ ಯಾಕೆಂದ್ರೆ ಕೆಮ್ಮು ಇದೆಲ್ಲ ಫುಲ್ಲು ತುಂಬ ಜಾಸ್ತಿ ಇರುತ್ತೆ ಸೊ ಮಾದಕ ವಸ್ತು ಅಂತ ಯಾವುದೋ ಸಿಗರೇಟ್ ಸಿಗುತ್ತೆ ಅಂಗಡಿಯಲ್ಲಿ ಸಿಗುತ್ತೆ ಅದು ಡ್ರಿಂಕ್ಸ್ ಸಿಗುತ್ತೆ ಇದು ಎಲ್ಲ ಕೆಟ್ಟದ ನಮ್ಮ ಹೇಗೆ ಇಲ್ಲ ಅಣ್ಣನೇ ಒಂದು ಸ್ವಲ್ಪ ಬಿಟ್ಟು ಜಾಸ್ತಿ ಇದ್ರೆ ಕೆಟ್ಟದ ಅದನ್ನು ಅಷ್ಟೇ ಸೊ ಹಂಗಾಗಿ ಅದನ್ನ ಯಾವುದು ಯೂಸ್ ಮಾಡಬೇಡಿ ಆದಷ್ಟು ಓದಿ ಒಂದು ಡಿಗ್ರಿ ಎಲ್ಲ ನಮ್ಮ ನಾವು ಆ್ಯಕ್ಚುಲಿ ತೊಗೊಂಡಾಗ ಒಂದು ಟೆಂತ್ ಹೋದರೆ ಗೌರ್ಮೆಂಟು ಏನೋ ಜಾಬ್ ಸಿಗ್ತಾ ಇತ್ತು ಇವಾಗ ಡಿಗ್ರಿ ಓದ್ರೇಲೆ ನೀವು ಐ ಟಿ ಮೇಲೆ ಎಂಟ್ರಿ ಆಗಿರ್ಬೋದು ಆ ಥರ ಇದೆ ಇವಾಗ ನಿಲ್ಲವನ್ನ ದಯವಿಟ್ಟು ಓದ್ನ ಎಂಜಾಯ್ ಮಾಡಿ ದಯವಿಟ್ಟು ಪ್ಲೀಸ್ ಯಾಕಂದರೆ ದೊಡ್ಡ ಅಡ್ವೈಸ್ ಮಾಡೋಕೆ ಏನು ಕಾರಣ ಅಂದರೆ ಇವತ್ತು ನಾನು ಮಾಡಿ ಸೈನು ಯಾಕಂದರೆ ತುಂಬ ವರ್ಷ ಆಯಿತು ನಾನು ಸೈನ್ ಮಾಡಿ ಇವಾಗ ಮಾಡಿ ಸೈನ್ ಅಲ್ಲಿ ಇಷ್ಟಲ್ಲ ಮಾತಾಡ್ಸ ಅಷ್ಟೇ ಯಾಕಂದರೆ ಅದು ಜಾಸ್ತಿ ಮಾತಾಡಲ್ಲ ನಾನು ಸೊ ಇಲ್ಲಿ ನಮ್ಮದು ಅಡ್ವೈಸ್ ಬೇಕು ಅನಿಸ್ತು ಆ್ಯಸ್ ಎ ಬ್ರದರ್ ಆಗಿ ಎಲ್ಲರೂ ಸೊ ಖಂಡಿತ ಅದಕ್ಕೆ ಕೊಡ್ತಾ ಇದ್ದೀನಿ ದಯವಿಟ್ಟು ಬ್ರದರ್ ಹಿಂಗಿಂದ ಮಾತಾಡೋಕ್ಕೆ ಬಿಡಿ ಬೇರೆ ಥರಗಳು ಮಾತಾಡ್ತೀನಿ ನಾನು ಯಾಕಂದ್ರೆ ತಪ್ಪು ಮಾಡಿದ್ರೆ ಖಂಡಿತ ಬೇರೆ ಥರ ಮಾತಾಡ್ತೀನಿ ಹಾಗೆ ಇಟ್ಕೊಬೇಡಿ ತುಂಬ ಮಚ್ಲು ಅಂದು ಥ್ಯಾಂಕ್ ಯು ಆಮೇಲೆ ಏಣ ಎಲ್ಲರಿಗೂ ಎಲ್ಲಾರ್ಕೊಂದು ಶಾಲೆ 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 ಹೌದು ಹೊಟ್ಟೆ ಹಸಿ ಖಾಲಿ ಇದೆ ತೂ ಹೊಡೆದೆ ಶಾಲೆ ಇನ್ನೊಂದು ಸಲ ಹೊಡೆದೆ ಆಮೇಲೆ ಇಲ್ಲಿ ಎಷ್ಟು ಜನ ಪೀಮಾ ಪಿಚ್ಚರ್ ನೋಡಿದ್ದೀರಾ ನಮ್ಮಲ್ಲಿ ಒಂದು ಚಿಕ್ಕ ರೀ ಭೀಮಾ ಪಿಕ್ಚರ್ನ ಪಿಕ್ಚರ್ ನೋಡ್ಬೇಡಿ ಒಂದ್ ಸಬ್ಜೆಕ್ಟ್ ಆಗಿ ಎತ್ಕೊಳ್ಳಿ ಎಲ್ಲ ಕಾಲೇಜ್ ಸ್ಟೂಡೆಂಟ್ಗೂ ಅದೊಂದು ಸಬ್ಜೆಕ್ಟ್ ಪಿಕ್ಚರ್ ಇಲ್ಲ ಯಾಕಂದ್ರೆ ನೋಡಿದೀರ ಭೀಮಾ ಪಿಕ್ಚರ್ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಿದೆ ಅಂತ ಆ ಪಿಕ್ಚರ್ನ ನೀವು ಫಾಲೋ ಮಾಡಿದ್ರೆ ನೀವು ಅಷ್ಟೇ ಮಟ್ಟಿಗೆ ಸಕ್ಸಸ್ ಆಗ್ತೀರಾ ನಾವು ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡಿದೀವಿ ಅಂತ ಹೇಳಿಲ್ಲ ತಮ್ಮ ಎಲ್ಲಾರ್ಗು ನಿನ್ನ ಒಳ್ಳೇದು ಕೇಳ್ತಾ ಇರೋದು ಆ ನ ದಯವಿಟ್ಟು ಒಂದು ಸಬ್ಜೆಕ್ಟ್ ಆಗಿ ಎತ್ಕೊಳ್ಳಿ ನೋಡಿ ನಿಮ್ಮ ಲೈಫಲ್ಲಿ ಎಷ್ಟು ಮಟ್ಟಕ್ಕೆ ಬರ್ತೀರಾ ಅಂದ್ರೆ ಅದು ಹೇಳೋಕಾಗಲ್ಲ ನೀವು ಸಕ್ಸಸ್ ಆದ್ಮೇಲೆ ಯೋಚನೆ ಮಾಡ್ತೀರಾ ದಯವಿಟ್ಟು ನಮ್ಮಲ್ಲಿ ಒಂದು ಚಿಕ್ಕರಿಗೋಸ್ ಪ್ರೀಮಾ ತಂಡದಿಂದ ಅದನ್ನ ಫಾಲೋ ಮಾಡಿ ಇಷ್ಟೊತ್ತು ಸೀರಿಯಸ್ ಆಗಿ ಮಾತಾಡ್ತೀನಿ ಇವಾಗ ಕಾಮಿಡಿ ಎಲ್ಲರಿಗೂ ಒಂದು ಚಾಲೆ ಫುಲ್ ಚಾಲೆ ಏನಮ್ಮ ಚಾ ನಂಕಾ ಚಾಚಂಡ್ ಬಂದ್ಬಿಟ್ಟಿದ್ಯಾ ತಮ್ಮ ಸರಿ ನಾನು ಎಷ್ಟೊತ್ತು ಮಾತಾಡಿದ್ದಕ್ಕೆ ಮಾತಾಡಕ್ಕೆ ಜಾಗ ಮಾಡಿಕೊಂಡ ಆಮೇಲೆ ಇನ್ನೊಂದು ನಮ್ಮ ಅವರು ಟೀಮ್ ಇಂದ ನಮ್ಮ ಇಲ್ಲಿ ಅವರೇ ಕರ್ಕೊಂಡು ಬಂದಿದ್ದ ಅವ್ರಿಗೆ ಒಂದು ದೊಡ್ಡ ಧನ್ಯವಾದಗಳು ಹೇಳ್ಬರ್ತೀನಪ್ಪ ಇಷ್ಟೊತ್ತು ಮಾತಾಡಿಕೆ ಸಮಾಜಕ್ಕೆ ಒಳ್ಳೆ ಒಳ್ಳೆ ನಾಗರಿಕರನ್ನ ಒದಗಿಸುವಂತಹ ಒಂದು ಸ್ಥಳ ಯಾವುದು ಅಂತಂದ್ರೆ ಅದು ಕಾಲೇಜು ದೇವಸ್ಥಾನ ಕಟ್ಕೊಳ್ಬಹುದು ಕಾಲೇಜ್ಗೆ ಹೋದ್ರೆ ಜೀವನ ಸಿಗುತ್ತೆ ದೇವಸ್ಥಾನಕ್ ಹೋದ್ರೆ ಜೀವನ ಸಿಗಲ್ಲ ದೇವಸ್ಥಾನಕ್ಕೆ ಹೋದ್ರೆ ನೆಮ್ಮದಿ ಮಾತ್ರ ಸಿಗುತ್ತೆ ಸೊ ಅಂತ ಕಾಲೇಜ್ ನ ಸ್ಥಾಪನೆ ಮಾಡ್ಲಿಕ್ಕೆ ಅನುಯಾಯಿಗಳಾದಂತಹ ನಮ್ಮ ಪ್ರೆಸೆಂಟ್ ಸರ್ಗೆ ಒಂದ್ಸತ ಸೊ ಪ್ರತಿ ದಿನ ಪ್ರತಿ ಗಳಿಗೆ ಒಬ್ಬ ಮನುಷ್ಯ ಏನ್ ಯೋಚನೆ ಮಾಡಬೇಕು ಅಂತಂದ್ರೆ ಜೀವನದಲ್ಲಿ ನಾವು ಹೇಗ್ ಸಕ್ಸಸ್ ಆಗ್ಬೇಕು ಅಂತ ನೋಡ್ತಿರ್ತಾನೆ ಸೊ ಜೀವನದಲ್ಲಿ ಏಕೆ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಸೊ ಇದಕ್ಕೆ ಒಂದು ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು ಸೊ ಇಷ್ಟು ಜನ ಏನ್ ಟೀಮ್ ಇದೆ ಇವ್ರು ಯಾವ್ದೋ ಒಂದು ಗಲ್ಲಿ ತರ ಕಾಮನ್ ಆಗಿ ಓಡಾಡ್ಕೊಂಡಿದ್ದಂತ ಜನನೇ ಅಂತ ತಿಳ್ಕೊಂಡಿರ್ತೀನಿ ಅವರಿಗೆ ಇವತ್ತು ಸಮಾಜ ಗುರುತಿಸಿ ಅವರಿಗೆ ಗೌರವ ಕೊಡ್ತಾ ಇದೆ ಅಂತಂದ್ರೆ ಅದಕ್ಕಿಂತ ಸಾಧನೆ ಏನ್ ಬೇಕೇಳಿ ಈಗ ನಾವು ಕಾಮನ್ ಆಗಿ ತಿಳ್ಕೊಳ್ಳೋದಾದ್ರೆ ಸೊ ಒಂದು ಸಣ್ಣ ಗಲ್ಲಿಯಿಂದನೇ ಬಂದಿರ್ತಾರೆ ಎಲ್ಲರೂ ಕೂಡ ಕಷ್ಟಪಟ್ಟು ಒಂದೊತ್ತು ಊಟಕ್ಕಿಲ್ದೇ ಕಷ್ಟಪಟ್ಟು ಬಂದಿರಂತ ವ್ಯಕ್ತಿಗಳೇ ಆಗಿರ್ತಾರೆ ಯಾರು ಶ್ರೀಮಂತರಲ್ಲ ಅವ್ರು ನೋಡಿದ್ರೆ ನಮ್ಗೆ ಅನ್ಸುತ್ತೆ ಯಾರು ಶ್ರೀಮಂತರಲ್ಲ ಚಿನ್ನ ಬಾಯ್ ಇಟ್ಕೊಂಡು ಬಂದಂತವ್ರು ಯಾರೂ ಅಲ್ಲ ಅದಕ್ಕೆ ಸಾಧನೆ ಮಾಡಬೇಕು ಅಂತಂದ್ರೆ ಸಾಧನೆ ಎಲ್ಲರೂ ಮಾಡ್ಲಿಕ್ಕೆ ಆಗಲ್ಲ ಸಾಧನೆ ಅನ್ನೋದು ಸಾಧಕರ ಸ್ವತ್ತು ನಿದ್ದೆ ಮಾಡೋರು ಸತ್ತಲ್ಲ ಸಾಧನೆ ಮಾಡ್ಬೇಕು ಅಂತಂದ್ರೆ ನಾನು ಕೆಲವೊಂದು ವಿಡಿಯೋಸ್ ನೋಡ್ತಿದ್ದೆ ಡ್ರ್ಯಾಗನ್ ಮಂಜು ಸರ್ ಜಿಮ್ ಅಲ್ಲಿ ವರ್ಕೌಟ್ ಮಾಡ್ತಿದ್ರು ಸುಮಾರು ವರ್ಕೌಟ್ಸ್ ಮಾಡ್ತಿದ್ರು ಯಾಕೆಂತಂದ್ರೆ ಸೊ ಅವ್ರಿಗೆ ಎಷ್ಟೊಂದು ಜನ ಸ್ಪಾನ್ಸರ್ ಕೂಡ ಮಾಡೋರು ಇರ್ತಾರೆ ಜಿಮ್ ಅಲ್ಲಿ ಸ್ಪಾನ್ಸರ್ ಕೂಡ ಮಾಡಿರ್ತಾರೆ ಯಾಕೆಂತಂದ್ರೆ ಈಗ ಈಗಿನ ಟ್ರೆಂಡಿಂಗ್ ಅಲ್ಲಿ ಏನಂತಂದ್ರೆ ಜಿಮ್ಗೆ ಹೋಗ್ಬೇಕು ಅಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗತ್ತೆ ಸೊ ಅಂತ ಪರಿಸ್ಥಿತಿಲು ಸಹ ಅವ್ರಿಗೆ ಸ್ಪಾನ್ಸರ್ ಮಾಡಿನೂ ಅವರು ಒಂದು ಈ ವೇದಿಕೆಗೆ ಬಂದಿದ್ದಾರೆ ಅಂತ ಹೇಳ್ಕೊಂಡ್ರು ತಪ್ಪಾಗ್ಲಾರ್ದು ಯಾಕೆಂತಂದ್ರೆ ಯಾವ್ದೇ ಒಬ್ಬ ವ್ಯಕ್ತಿ ಮುಂದೆ ಸ್ಟೇಜ್ ಮೇಲೆ ಕಾಣಿಸ್ಕೋಬೇಕು ಅಂತಂದ್ರೆ ಅದ್ರ ಹಿಂದೆ ಕಾಣದ ಕೈಗಳು ಇರ್ತವೆ ಅಂತ ಸೊ ನಮ್ಮ ಹುಡುಗರು ಹೇಳ್ತಿದ್ರು ಸರ್ ಈ ಮೂವಿಗೆ ಇಂಟ್ರೊಡ್ಯೂಸ್ ಮಾಡಕ್ಕೆ ಕಾರಣ ಮಂಜು ಸರ್ ಒಬ್ರು ಕಾರಣ ಸೊ ಮಂಜು ಸರ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಕೊಟ್ರು ಅಂತ ಹೇಳ್ತಿದ್ರು ಸೊ ಈ ತರ ಏನು ಅಂತಂದ್ರೆ ಯಾರೋ ಒಬ್ಬರ ಸಾಧನೆಗೆ ಇನ್ನೊಬ್ಬರ ಬಲ ಅನ್ನೋದು ಶಕ್ತಿ ಅನ್ನೋದು ಹಿಂದೆ ಅಡಗಿರುತ್ತೆ ಸಣ್ಣ ಕಾಲೇಜ್ಗೆ ಅಂತ ಇಲ್ಲ ಸರ್ ಬರ್ತಾರೆ ಸೊ ಯಾಕೆಂತಂದ್ರೆ ಸೊ ದಯವಿಟ್ಟು ಸರ್ ತಪ್ಪಾಗಿ ತಿಳ್ಕೊಬೇಡಿ ಇವತ್ತು ನಮ್ ಕಾಲೇಜ್ ಬಂದೋಗಿದ್ರೆ ಮುಂದೊಂದು ದಿನ ಇನ್ನೊಂದು ವರ್ಷ ಕಳೆದ ಮೇಲೆ ನಿಮ್ದೊಂದು ಹತ್ತಾರು ಮೂವಿಗಳು ಬಂದು ನಮ್ಮ ಕಾಲೇಜ್ ನೆನೆಸ್ಕೊಂಡು ಮತ್ತೆ ನೀವು ಇಲ್ಲಿ ಬರಬೇಕು ಅಂತ ನಾನು ಆಶಿಸ್ತೀನಿ ಸರ್ ಯಾಕಂದ್ರೆ ಚೆನ್ನಾಗ್ ಆಗ್ತಿರತ್ತ ಯಾಕಂತಂದ್ರೆ ನಿಮ್ದೊಂದು ಟೀಮ್ ಚೆನ್ನಾಗಿದೆ ಸೊ ನಿಮ್ಮ ಟೀಮ್ ಚೆನ್ನಾಗಿದೆ ಕೋಆರ್ಡಿನೇಷನ್ ಚೆನ್ನಾಗಿದೆ ನೀವೆಲ್ಲ ಹೇಗೆ ಅಂತಂದ್ರೆ ಸೊ ಒಂದು ಈ ನೋಡಿ ಜಾಲಿ ಸರ್ ಕುತ್ಕೊಂಡ್ರು ಡ್ರ್ಯಾಗನ್ ಸರ್ ಅಂತ ಹುಡ್ಕಾಡ್ತಿದ್ರು ಡ್ರಾಗನ್ ಎಲ್ಲ ಅದ ಬಂದು ಕೇಳ್ತಿದ್ರು ಸೊ ಅಂದ್ರೆ ಟೀಮ್ ಹೆಂಗಿದೆ ಅಂದ್ರೆ ಕೋಆರ್ಡಿನೇಷನ್ ಹೆಂಗಿದೆ ಇವರಲ್ಲಿ ಸ್ಫೂರ್ತಿ ತಗೊಳ್ಳಿ ಯಾಕೆ ಅಂತಂದ್ರೆ ಸೊ ಸಮಾಜಕ್ಕೆ ಏನೆಲ್ಲ ಒಂದು ಒಳ್ಳೆ ಸಂದೇಶ ಕೊಡಬೇಕಾಗಿತ್ತೋ ಆ ಸಂದೇಶನ ಮೂವಿ ಕೊಟ್ಟಿದೆ ನಮಗೆ ಯಾಕೆಂತಂದ್ರೆ ಇವತ್ತು ಅದರಲ್ಲೂ ಸಿಟಿಲಿ ಶ್ರೀಮಂತರ ಮಕ್ಕಳು ಕೋಟ್ಯಾಧಿಪತಿಗಳ ಮಕ್ಕಳು ಕೂಡ ಹಾಳಾಗ್ತಾ ಇದ್ದಾರೆ ಯಾವುದರಿಂದ ಡ್ರಗ್ಸ್ ಇಂದ ಬ್ಯಾಡಾಬಿಟ್ಸ್ ಇಂದನೇ ಹಾಳಾಗ್ತಿರುವಂಥದ್ದು ಸೊ ಅದನ್ನ ಎಳೆ ಎಳೆಯಾಗಿ ಬೆಂಗಳೂರಲ್ಲಿ ಎಲ್ಲಿ ಸಿಗುತ್ತೆ ಯಾರು ತಂದು ಕೊಡ್ತಾರೆ ಅದರಿಂದ ಅನಾನುಕೂಲಗಳು ಎಷ್ಟು ಎಷ್ಟು ಕುಟುಂಬಗಳು ಹಾಳಾಗಿದೆ ಎಷ್ಟು ಕುಟುಂಬಗಳು ಬೀದಿಗೆ ಬಂದಿದೆ ಎಷ್ಟು ಜನ ನಡಿ ರೋಡಲ್ಲಿ ತಲೆ ಹೊಡ್ಕೊಂಡು ಸತ್ತಿದ್ದಾರೆ ಅನ್ನೋದನ್ನ ರಿಯಾಲಿಟಿ ತೋರಿಸ್ಕೊಟ್ಟಿದ್ದಾರೆ ಆ ಮೂವಿಲಿ ಸೊ ಮಾಡ್ಯುಲೇಷನ್ ಇಲ್ದೇನೆ ರಿಯಾಲಿಟಿ ಬಂದಿರೋದು ಸರ್ ಒಂದ್ ಡೈಲಾಗ್ ಆಗ್ಲೇ ಹೇಳಿದ್ರು ಅವೆಲ್ಲ ರಿಯಾಲಿಟಿ ಅದ್ರಲ್ಲಿ ಆಲ್ಟ್ರೇಷನ್ಸ್ ಏನು ಇಲ್ಲ ನಾವು ನೈಜ ಸ್ಥಿತಿಯಲ್ಲಿ ನಾವು ನಿಜ ಜೀವನದಲ್ಲಿ ಏನೆಲ್ಲ ಮಾತಾಡ್ಕೊಳ್ತಿರ್ತೀವಿ ಅದೇ ಒಂದು ಡೈಲಾಗ್ ಆಗಿದೆ ಓಕೆನಾ ಯಾಕೆಂತಂದ್ರೆ ಸೊ ನೈಜ ಕತೆಗೆ ಸೊ ನೈಜತೆಗೆ ಯಾವತ್ತೂ ಕೂಡ ವ್ಯಾಲ್ಯೂ ಇದ್ದೇ ಇರತ್ತೆ ಓಕೆನಾ ಸೊ ಈ ಒಂದು ಕಾರ್ಯಕ್ರಮಕ್ಕೆ ಸರ್ ನೀವು ಆಗಮಿಸಿದ್ರ ನಮ್ಮ ಪುಣ್ಯನೇ ಅಂತ ತಿಳ್ಕೊಬಹುದು ನನ್ನ ಪ್ರೆಸಿಡೆಂಟ್ ಸರ್ ಇದ್ರೆ ಸೊ ಅವರು ಕೂಡ ಖುಷಿ ಪಡ್ತಿದ್ರೆ ಯಾಕಂದ್ರೆ ಅವ್ರ ಮಗ ಕೂಡ ಒಂದು ಮೂವಿ ಮಾಡ್ತಾ ಇದ್ದಾರೆ ಸೊ ಶೂಟಿಂಗ್ ನಡೀತಾ ಇದೆ ಸೊ ಅವತ್ ಇವತ್ತು ಅವರು ಇದ್ರೆ ಅವರು ಖುಷಿ ಪಡ್ತಿದ್ರೆ ಬಂದಿದ್ದಕ್ಕೆ ನಿಮ್ಗೆ